ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸಿನಿಮಾಗಳಲ್ಲಿ ನಾಯಕ ನೂರಾರು ಮಂದಿ ರೌಡಿಗಳನ್ನ ಒಬ್ಬನೇ ಹೊಡೆದುರುಳಿಸುವುದನ್ನ ನೋಡಿದ್ದೇವೆ. ನಿಜಕ್ಕೂ ಒಬ್ಬ ಮನುಷ್ಯನಿಗೆ ನೂರಾರು ಮಂದಿಯನ್ನ ಹೊಡೆಯಲು ಸಾಧ್ಯವೇ? ಸಾಧ್ಯ ಅಂತ ಹೇಳುತ್ತೆ ಇಂದಿನ ಈ ವಿಡಿಯೋ. ಹೌದು, 21 ವರ್ಷದ ಭಾರತೀಯ ಯುವಕನೊಬ್ಬ 300 ಜನರನ್ನ ಕೊಂದಿದ್ದಾನೆ. ಭಾರತೀಯ ಸೇನೆಯ ರೈಫಲ್ ಮ್ಯಾನ್ ಜಸ್ವಂತ್ ಸಿಂಗ್ ರಾವತ್ ಎಂಬಾತನು ಈ ಮಹಾನ್ ಸಾಹಸವನ್ನ ಮಾಡಿದ್ದಾನೆ. ಈತ ಕೊಂದದ್ದು 300 ಚೀನಿ ಸೈನಿಕರನ್ನ. ಈ ವೀರ ಯೋಧನ ಸಾಹಸಗಾಥೆಯನ್ನೇ ಇಂದಿನ ಈ ವಿಡಿಯೋದಲ್ಲಿ ನಾವು ಹೇಳ ಹೊರಟಿರೋದು. ಪ್ರತಿಯೊಬ್ಬರಿಗೂ ಸ್ಫೂರ್ತಿ ನೀಡುವ ಇವರ ಕಥೆಯೇ ಬಲು ರೋಚಕ. ಇದು ಯಾವುದೇ ಸಿನಿಮಾ ಕಥೆಯಲ್ಲ, ಸತ್ಯ ಘಟನೆ. ಬನ್ನಿ ವೀಕ್ಷಕರೇ, ಜಸ್ವಂತ್ ಸಿಂಗ್ ರಾವತ್ರ ಬಗ್ಗೆ ಹೆಚ್ಚು ತಿಳಿದುಕೊಳ್ಳೋಣ. ಜಸ್ವಂತ್ ಸಿಂಗ್ 19 ಆಗಸ್ಟ್ 1941ರಂದು ಉತ್ತರಾಖಂಡದ ಪೌರಿ ಗರ್ವಲ್ನ ಧುಮಾಕೋಟ್ನಲ್ಲಿ ಜನಿಸಿದ್ರು. ಚಿಕ್ಕಂದಿನಿಂದಲೂ ದೇಶಭಕ್ತಿ ಮೈಗೂಡಿಸಿಕೊಂಡಿದ್ದರು. ದೇಶಕ್ಕಾಗಿ ದುಡಿಯಲೇಬೇಕೆಂದು ಭಾರತೀಯ ಸೇನೆಗೆ ಸೇರಬೇಕೆಂಬ ಕನಸು ಕಂಡಿದ್ದರು. ತನ್ನ 19ನೇ ವಯಸ್ಸಿಗೆ ಅಂದ್ರೆ 1960ರಲ್ಲಿ ಭಾರತೀಯ ಸೇನೆ ಸೇರಿ ತನ್ನ ಮಹದಾಸೆಯನ್ನ ಈಡೇರಿಸಿಕೊಂಡಿದ್ದರು ಜಸ್ವಂತ್. 4ನೇ ಗರ್ಹ್ವಾಲ್ ರೈಫಲ್ ಯೂನಿಟ್ನಲ್ಲಿ ರೈಫಲ್ ಮ್ಯಾನ್ ಆಗಿ ಜಸ್ವಂತ್ ಆಯ್ಕೆಯಾಗಿದ್ದರು. 1962ರಲ್ಲಿ ಪ್ರಾರಂಭವಾದದ್ದೇ ಇಂಡಿಯಾ ಮತ್ತು ಚೀನಾದ ನಡುವಿನ ಯುದ್ಧ. ಇದನ್ನೇ ಇತಿಹಾಸಕಾರರು ಸೈನೋ ಇಂಡಿಯನ್ ವಾರ್ ಅಂತ ಬಣ್ಣಿಸಿದ್ದಾರೆ. ಪಿರಂಗಿ, ಮಷಿನ್ ಗನ್, ತುಪಾಕಿಗಳನ್ನ ಬಳಸೋದರಲ್ಲಿ ಪರಿಣಿತಿ ಹೊಂದಿದ್ದ ಚೀನಿ ಯೋಧರು ಒಂದೆಡೆ ಆದರೆ, ಸಾಧಾರಣ ತುಪಾಕಿಗಳನ್ನ ಹೊಂದಿದ್ದ ಭಾರತೀಯ ಯೋಧರು ಮತ್ತೊಂದೆಡೆ. ಎಂದಿಗೂ ಯಾರ ಮುಂದೆಯೂ ತಲೆ ಬಾಗೋದಿಲ್ಲ ಎಂಬ ಅಚಲ ಆತ್ಮವಿಶ್ವಾಸ ನಮ್ಮ ಯೋಧರಲ್ಲಿತ್ತು. ಮೇಲಾಗಿ ನಾನೊಬ್ಬ ಭಾರತೀಯ, ತಾಯ್ನಾಡಿಗಾಗಿ ಏನ್ ಬೇಕಾದರೂ ಮಾಡುತ್ತೇನೆ ಎಂಬ ಗರ್ವ ಪ್ರತಿ ಯೋಧನಲ್ಲೂ ಇತ್ತು. ಇಂಡಿಯಾ ಚೀನಿ ಬಾಯಿ ಬಾಯಿ ಅಂದ್ರೆ ಭಾರತ ಮತ್ತು ಚೀನಾ ಸಹೋದರರಂತೆ ಎಂಬ ಮಾತು ಚಾಲ್ತಿಯಲ್ಲಿರುವಾಗಲೇ ಚೀನಾ ದಿಢೀರನೆ ನಮ್ಮ ಮೇಲೆ ಯುದ್ಧ ಸಾರಿತು. ಅರುಣಾಚಲ ಪ್ರದೇಶದ ಗಡಿಯಿಂದ ಚೀನಾ ಯೋಧರು ನಮ್ಮ ಯೋಧರನ್ನ ಹೊಡೆದುರುಳಿಸಿ ಭಾರತದೊಳಗೆ ಪ್ರವೇಶಿಸಲು ತಂತ್ರ ರೂಪಿಸಿದ್ದರು. ಅರುಣಾಚಲ ಪ್ರದೇಶದ ನೂರಾನಂಗ್ ಎಂಬಲ್ಲಿ ಜಸ್ವಂತ್ ತನ್ನ ಕೆಲಸವನ್ನ ಮಾಡ್ತಾ ಇದ್ರು. ಚೀನಿಯರ ಅತಿಕ್ರಮ ಪ್ರವೇಶದ ಬಗ್ಗೆ ಜಸ್ವಂತ್ಗೆ ತಿಳಿಯಿತು. ಅದಲ್ಲದೆ ನಮ್ಮ ಯೋಧರನ್ನ ಹೊಡೆದು ಚೀನಿ ಯೋಧರು ಭಾರತದೊಳಗೆ ನುಗ್ಗಲು ಪ್ರಯತ್ನಿಸುತ್ತಿದ್ದಾರೆ ಎಂಬ ವಿಷಯ ಜಸ್ವಂತರ ರಕ್ತ ಕುದಿಯುವಂತೆ ಮಾಡಿತ್ತು.
ಭಾರತ ಸೋಲುವ ಹಂತ ತಲುಪಿತ್ತು. ಆ ಸಮಯದಲ್ಲಿ ಪ್ರಪಂಚದಲ್ಲೇ ಬಲಶಾಲಿ ಸೇನೆಯನ್ನ ಪಡೆದದ್ದು ಚೀನಾವೇ ಆಗಿತ್ತು. ಆಧುನಿಕ ತಂತ್ರಜ್ಞಾನವನ್ನ ಆಗಿನ್ನೂ ಭಾರತದ ಸೇನೆಯಲ್ಲಿ ಬಳಸುತ್ತಿರಲಿಲ್ಲ. ಆದರೆ ಚೀನಾ ಉತ್ತಮ ತಂತ್ರಜ್ಞಾನ, ಅಡ್ವಾನ್ಸ್ಡ್ ವೆಪನ್ಗಳನ್ನ ಯುದ್ಧದಲ್ಲಿ ಬಳಸಿತ್ತು. ಮಷಿನ್ ಗನ್ಗಳನ್ನ ಬಳಸಿ ಭಾರತೀಯ ಯೋಧರನ್ನ ಕ್ರೂರವಾಗಿ ಕೊಂದರು ಚೀನಿ ಯೋಧರು. ಇಷ್ಟಿದ್ದರೂ ಭಾರತೀಯ ಯೋಧರು ಶತಾಯ ಗತಾಯ ಚೀನಿ ಯೋಧರನ್ನ ತಡೆಯಲು 3 ಬಾರಿ ಪ್ರಯತ್ನ ಪಟ್ಟರು. ಆದರೆ 4ನೇ ಬಾರಿಯಲ್ಲಿ ಚೀನಿ ಯೋಧರನ್ನ ತಡೆಯಲು ಪಕ್ಕದಲ್ಲಿದ್ದ ಇತರೆ ಬೆಟಾಲಿಯನ್ನ ನೆರವು ಕೇಳಲು ಮುಂದಾದರು ನಮ್ಮ ಸೈನಿಕರು. ಹೀಗೆ ಬಿಟ್ಟರೆ ಸಂಪೂರ್ಣ ಅರುಣಾಚಲ ಪ್ರದೇಶವನ್ನ ಚೀನಿಯರು ವಶ ಮಾಡಿಕೊಳ್ಳುತ್ತಾರೆ, ನಮಗೆ ಹೆಚ್ಚಿನ ಯೋಧರ ಅವಶ್ಯಕತೆ ಇದೆ ಎಂದು ಕಮಾಂಡರ್ ಕೇಳುತ್ತಾರೆ. ಆಗ ಹಿಂದೆ ಇದ್ದ ಯೋಧರು ನೀವು ವಾಪಸ್ ಬನ್ನಿ ಎಂದು ಸೆಂಟ್ರಲ್ ಗವರ್ನಮೆಂಟ್ನಿಂದ ಆರ್ಡರ್ ಬಂದಿದೆ, ನಿಮಗೆ ಸಪೋರ್ಟ್ ನೀಡಲು ಸೈನ್ಯ ಬಲ ನಮ್ಮ ಬಳಿ ಇಲ್ಲ, ಗನ್ ಬುಲೆಟ್ಗಳ ಕೊರತೆ ಇದೆ, ಹಾಗಾಗಿ ನೀವು ವಾಪಸ್ ಬನ್ನಿ ಎಂದು ಸೆಂಟ್ರಲ್ ಗವರ್ನಮೆಂಟ್ ತಿಳಿಸಿದೆ ಎಂದು ಹೇಳುತ್ತಾರೆ. ಪರಿಸ್ಥಿತಿ ಅತ್ಯಂತ ಗಂಭೀರವಾಗಿ ಹೋಯಿತು. ಮಾಡು ಇಲ್ಲವೇ ಮಡಿ ಎಂಬ ಹಂತವನ್ನ ನಮ್ಮ ಯೋಧರು ತಲುಪಿದ್ದರು. ಆಗ ಬಂದದ್ದೇ 22 ವಯಸ್ಸಿನ ಜಸ್ವಂತ್ ಸಿಂಗ್. ಅದು ಹೇಗೆ ನಮ್ಮ ನಾಡನ್ನ ಅನ್ಯರಿಗೆ ಒಪ್ಪಿಸಿ ಹಿಂದಕ್ಕೋಗೋದು? ಅವರ ಬಳಿ ಜನಬಲ ಹೆಚ್ಚಿದ್ದರೇನಂತೆ, ಅದೇ ಬಲ ಅದೇ ಧೈರ್ಯ ನಮಗೂ ಇದೆ ಎಂದು ಅಬ್ಬರಿಸುತ್ತಾರೆ ಜಸ್ವಂತ್. ಸಾಯುವವರೆಗೂ ನಾನು ಇಲ್ಲೇ ನಿಂತು ಹೋರಾಡುತ್ತೇನೆ, ನನ್ನ ಕಡೆಯ ಉಸಿರಿರುವವರೆಗೂ ನನ್ನ ದೇಶಕ್ಕಾಗಿ ಹೋರಾಡುತ್ತೇನೆ ಎಂದು ಜಸ್ವಂತ್ ಅಲ್ಲಿಯೇ ನಿಲ್ಲುತ್ತಾನೆ. ತ್ರಿಲೋಕ್ ಸಿಂಗ್ ಮತ್ತು ಗೋಪಾಲ್ ಸಿಂಗ್ ಎಂಬ ಇಬ್ಬರು ಯೋಧರು ಸಹ ನಿಮ್ಮೊಡನೆ ನಾವಿದ್ದೇವೆ ಎಂದು ಬರುತ್ತಾರೆ. ಸರಿ, ನಾವು 3 ಜನ ಈ ಜಾಗದಲ್ಲೇ ಕಾವಲು ಕಾಯೋಣ ಎನ್ನುತ್ತಾರೆ ಜಸ್ವಂತ್. ನಮ್ಮ ಮೇಲಾಧಿಕಾರಿಗಳಿಗೆ ನಾವು ಹಿಂತಿರುಗಿ ಬರೋದಿಲ್ಲ, ಸತ್ತರೂ ಸರಿಯೇ ಬರುವ ಮಾತೇ ಇಲ್ಲ ಎಂದು ಹೇಳುತ್ತಾರೆ. ಈ ಮೂವರನ್ನ ಹೊರತುಪಡಿಸಿ ಉಳಿದ ಯೋಧರೆಲ್ಲ ಕೇಂದ್ರ ಸರ್ಕಾರದ ಆದೇಶದಂತೆ ಅಲ್ಲಿಂದ ವಾಪಸ್ ಹೋಗ್ತಾರೆ. ಅದಾಗಲೇ 3 ಬಾರಿ ಆಕ್ರಮಣ ನಡೆಸಿದ ಚೀನಿ ಪಡೆ 4ನೇ ಬಾರಿ ಬರುವಾಗ ಮತ್ತಷ್ಟು ಸೈನ್ಯದೊಂದಿಗೆ ಬಂದೇ ಬರುತ್ತೆ ಎಂಬ ಊಹೆ ಈ ಮೂವರಲ್ಲೂ ಇತ್ತು. ಅದನ್ನ ಎದುರಿಸಲು ತಮ್ಮಲ್ಲಿಯೇ ಒಂದು ಪ್ಲಾನ್ ಮಾಡಿಕೊಂಡರು. ನಾವು 3 ಜನ ಬೇರೆ ಬೇರೆ ದಿಕ್ಕಿನಿಂದ ಹೋಗಿ ಕಾವಲು ಕಾಯೋಣ, ದಾಳಿ ನಡೆಸುವವರಿಗೆ ಯಾರು ಎಲ್ಲಿದ್ದಾರೆ, ಎಷ್ಟು ಜನರಿದ್ದಾರೆ ಎಂಬುದು ತಿಳಿಯೋದಿಲ್ಲ, ನಾವು 3 ದಿಕ್ಕಿನಿಂದಲೂ ಗುಂಡು ಹಾರಿಸೋಣ, ಇದರಿಂದ 3 ದಿಕ್ಕಿನಲ್ಲೂ ಹೆಚ್ಚು ಯೋಧರಿದ್ದಾರೆ ಎಂದು ಭಾವಿಸಿ ಚೀನಿಯರು ಗಡಿ ದಾಟಿ ಬರೋದಿಲ್ಲ ಎಂದು ಪ್ಲಾನ್ ಮಾಡಿಕೊಳ್ತಾರೆ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಚೀನಿ ಯೋಧರನ್ನ ತಡೆಯೋಣ ಎಂದು ಮಾತನಾಡಿಕೊಳ್ಳುತ್ತಾರೆ. 4ನೇ ಬಾರಿ ಚೀನಿಯರಿಂದ ದಾಳಿ ಪ್ರಾರಂಭವಾಗುತ್ತದೆ. ದೊಡ್ಡ ದೊಡ್ಡ ಮಷಿನ್ ಗನ್ಸ್ಗಳಿಂದ ದಾಳಿ ನಡೆಸ್ತಾರೆ. ಪ್ರತ್ಯುತ್ತರವಾಗಿ ಈ 3 ಜನ ತಮ್ಮ ರೈಫಲ್ಗಳಿಂದ ಗುಂಡು ಹಾರಿಸ್ತಾರೆ. ಇತ್ತ ಚೀನಿಯರಿಗೆ ಎಷ್ಟು ಮಂದಿ ಭಾರತೀಯ ಯೋಧರಿದ್ದಾರೆ ಎಂಬುದು ತಿಳಿಯದೆ ಕನ್ಫ್ಯೂಸ್ ಆಗಿರ್ತಾರೆ. ಅದೇ ಸಮಯಕ್ಕೆ ಚೀನಿಯರ ಬಳಿ ಇರುವ ಮಷಿನ್ ಗನ್ಗಳಲ್ಲಿ ಒಂದನ್ನಾದರೂ ತಮ್ಮೆಡೆಗೆ ತೆಗೆದುಕೊಂಡು ಬಂದು ಅದರಿಂದ ಚೀನಿಯರನ್ನ ಹೊಡೆಯೋಣ ಎಂದು ಈ ಮೂವರು ನಿರ್ಧರಿಸ್ತಾರೆ. ಗುಂಡು ಹಾರಿಸುತ್ತಲೇ ನೆಲದ ಮೇಲೆ ತೆವಳಿಕೊಂಡು ತಮ್ಮ ಬಳಿ ಇದ್ದ ಗ್ರೆನೇಡ್ಗಳಿಂದ ಮಷಿನ್ ಗನ್ ಬಳಿ ಇದ್ದ ಚೀನಿಯರನ್ನ ಸಾಯಿಸಿ ಇನ್ನೇನೋ ಮಷಿನ್ ಗನ್ ತರಬೇಕು ಅನ್ನುವಷ್ಟರಲ್ಲಿ ಚೀನಿಯರ ಗುಂಡಿನ ದಾಳಿಗೆ ತ್ರಿಲೋಕ್ ಸಿಂಗ್ ಮತ್ತು ಗೋಪಾಲ್ ಸಿಂಗ್ ಸಾವನ್ನಪ್ಪುತ್ತಾರೆ. ಈಗ ಉಳಿದಿರೋದು ಜಸ್ವಂತ್ ಸಿಂಗ್ ಮಾತ್ರವೇ. ಹೀಗೆ ಮಷಿನ್ ಗನ್ ಅನ್ನ ಈ ಕಡೆಗೆ ತರುವಾಗ ಜಸ್ವಂತ್ಗೂ ಸಾಕಷ್ಟು ಗಾಯಗಳಾದವು. ತನ್ನೊಡನೆ ನಿಂತ ಇಬ್ಬರು ಧೀರ ಯೋಧರಿಗೂ ಅಂತಿಮ ನಮನ ಸಲ್ಲಿಸಿ ಮತ್ತೆ ಯುದ್ಧದಲ್ಲಿ ಪಾಲ್ಗೊಂಡರು ಜಸ್ವಂತ್. ಒಂಟಿಯಾಗಿದ್ದರೂ ಸೋಲನ್ನೊಪ್ಪಲು ಜಸ್ವಂತ್ ತಯಾರಿರಲಿಲ್ಲ. ಚೀನಿಯರು ಅರುಣಾಚಲ ಪ್ರದೇಶದೊಳಗೆ ಬರಬಾರದು ಎಂದು ತೀರ್ಮಾನಿಸಿದ ಜಸ್ವಂತ್ ಅಲ್ಲಿನ ಗ್ರಾಮಸ್ಥರ ಸಹಾಯ ಕೋರುತ್ತಾರೆ. ಆಗ ಸಹಾಯಕ್ಕೆ ಬಂದವರು ಸೇಲಾ ಮತ್ತು ನೂರ ಎಂಬ ಇಬ್ಬರು ಹೆಣ್ಣು ಮಕ್ಕಳು. ಈ ಇಬ್ಬರ ಕೆಲಸವೇನೆಂದರೆ ತ್ರಿಲೋಕ್ ಸಿಂಗ್ ಮತ್ತು ಗೋಪಾಲ್ ಸಿಂಗ್ ಇದ್ದ ಪೊಸಿಷನ್ ಅಲ್ಲಿ ಕುಳಿತು ಕೈಯಲ್ಲಿ ಗನ್ ಹಿಡಿದುಕೊಂಡು ಅಲ್ಲಿ ಯೋಧರಿದ್ದಾರೆ ಎಂಬ ಭಾವನೆಯನ್ನ ಎದುರಾಳಿಗಳಲ್ಲಿ ಸೃಷ್ಟಿಸೋದು ಮಾತ್ರವೇ ಆಗಿತ್ತು. ಜಸ್ಟ್ ಗನ್ನನ್ನ ಕೈಯಲ್ಲಿ ಹಿಡಿದು ಎದುರಾಳಿಗಳಿಗೆ ಫೈರ್ ಮಾಡಬೇಕಿತ್ತಷ್ಟೇ. ಇಬ್ಬರು ಹುಡುಗಿಯರು ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಜಸ್ವಂತ್ ಹೇಳಿದಂತೆಯೇ ಮಾಡಿದ್ರು. ಈ ದಾಳಿ ಪ್ರತಿದಾಳಿಯಲ್ಲಿ ಅದಾಗಲೇ ಜಸ್ವಂತ್ಗೆ ಒಂದು ಗುಂಡು ತಗುಲಿತ್ತು. 72 ಗಂಟೆಗಳ ಕಾಲ ನೋವು ತಿಂದು ಕೊಂಚವೂ ಹೆದರದೆ ಹೋರಾಡುತ್ತಿದ್ದರು ಜಸ್ವಂತ್. ಇತ್ತ ಚೀನಿಯರಿಗೆ ತಮ್ಮೆದುರಿಗೆ ಎಷ್ಟು ಭಾರತೀಯ ಸೈನಿಕರಿದ್ದಾರೆ ಎಂಬುದು ತಿಳಿಯದೆ ಗೊಂದಲದಲ್ಲಿರುತ್ತಾರೆ. ಇದೇ ಸಮಯಕ್ಕೆ ಈ ಮೂವರಿಗೆ ಊಟ ತರಲು ಓರ್ವ ಗ್ರಾಮಸ್ಥ ಅಲ್ಲಿಗೆ ಬರ್ತಾನೆ. ಅವನನ್ನ ಗಮನಿಸಿದ ಚೀನಿಯರು ಅವನನ್ನ ಹಿಡಿದು ಹಿಂಸೆ ನೀಡಿ ವಿಚಾರಿಸಿದಾಗ ನಿಜ ವಿಷಯ ಅವನು ತಿಳಿಸುತ್ತಾನೆ. ಅಲ್ಲಿರೋದು 3 ಜನ, ಅದರಲ್ಲಿ ಒಬ್ಬ ಮಾತ್ರ ಯೋಧ, ಉಳಿದಿಬ್ಬರು ಗ್ರಾಮ ನಿವಾಸಿಗಳು ಎಂದು ಹೇಳಿಯೇ ಬಿಡ್ತಾನೆ. ಗುಂಡಿನ ಪ್ರತಿದಾಳಿಯನ್ನ ಕಂಡ ಚೀನಿಯರು ಭಾರತದ ಸುಮಾರು 1000 ಯೋಧರು ಅತ್ತ ಕಡೆ ಇರಬಹುದು ಎಂದೇ ಭಾವಿಸಿದ್ದರು. ಅಸಲಿ ವಿಷಯ ತಿಳಿದು ಎಲ್ಲರೂ ಶಾಕ್ ಆದ್ರು. ತಕ್ಷಣವೇ 3 ದಿಕ್ಕಿನಿಂದ ಆಕ್ರಮಣ ನಡೆಸಿದ್ರು. ಆಗ ನಡೆದ ದಾಳಿಯಲ್ಲಿ ಸೇಲಾ ಸಾವನ್ನಪ್ಪುತ್ತಾಳೆ ಮತ್ತು ನೂರಾಳನ್ನ ಚೀನಿಯರು ವಶಕ್ಕೆ ತೆಗೆದುಕೊಳ್ತಾರೆ. ಈಗ ಉಳಿದಿರೋದು ಜಸ್ವಂತ್ ಮಾತ್ರವೇ. ಜಸ್ವಂತರ ಸಾವಿನ ಬಗ್ಗೆ ಅನೇಕ ತರಹದ ಊಹಾಪೋಹಗಳಿದೆ. ಕೆಲವರು ಚೀನಿಯರಿಂದ ಸಾಯಲು ಇಷ್ಟಪಡದೆ ಜಸ್ವಂತ್ ತನ್ನನ್ನೇ ತಾನೇ ಶೂಟ್ ಮಾಡಿಕೊಂಡು ಮರಣ ಹೊಂದಿದ ಎನ್ನುತ್ತಾರೆ. ಇನ್ನು ಕೆಲವರು ಚೀನಿಯರು ಜಸ್ವಂತ್ರನ್ನ ವಶಪಡಿಸಿಕೊಂಡು ಹಿಂಸಿಸಿ ಕೊಂದರು ಎನ್ನುತ್ತಾರೆ. ಹೌದು, ಇಲ್ಲಿ ಮೊದಲನೆಯದ್ದೇ ಸತ್ಯ. 17 ನವೆಂಬರ್ 1962 ಯುದ್ಧರಂಗದಲ್ಲಿ ಜಸ್ವಂತ್ ತನ್ನನ್ನು ತಾನೇ ಶೂಟ್ ಮಾಡಿಕೊಂಡ್ರು. ಇದನ್ನ ಕಂಡ ಚೀನಿಯರು ಕೇವಲ 22 ವರ್ಷದ ಯುವಕ ಬಲಶಾಲಿ ಚೀನಿ ಯೋಧರನ್ನ ಹಿಂದೆ ಸರಿಯುವಂತೆ ಮಾಡಿದ್ನಲ್ಲ ಎಂಬ ಸಿಟ್ಟಿಗೆ ಜಸ್ವಂತರ ಮೃತದೇಹಕ್ಕೆ ಹೊಡೆದು ಬಡೆದು ತಲೆಯನ್ನ ಕಡಿದು ತಮ್ಮ ಕೋಪವನ್ನ ತೀರಿಸಿಕೊಳ್ತಾರೆ. ನಡೆದದ್ದನ್ನೆಲ್ಲ ಗ್ರಾಮಸ್ಥರು ಇತರೆ ಅಧಿಕಾರಿಗಳಿಗೆ ತಿಳಿಸ್ತಾರೆ. ವಿಷಯ ತಿಳಿದು ಘಟನಾ ಸ್ಥಳಕ್ಕೆ ಎಲ್ಲರೂ ಬರೋದ್ರೊಳಗಾಗಿ ಚೀನಿಯರು ಭಾರತೀಯ ಯೋಧರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಬರುತ್ತಿದ್ದಾರೆ ಎಂಬುದನ್ನು ಗ್ರಹಿಸಿ ಜಸ್ವಂತರ ತಲೆಯನ್ನ ಮಾತ್ರ ತೆಗೆದುಕೊಂಡು ಅಲ್ಲಿಂದ ಪರಾರಿಯಾಗ್ತಾರೆ. ಅಲ್ಲಿಗೆ ಬಂದ ಮೇಲಾಧಿಕಾರಿಗಳಿಗೆ ಶಾಕ್ ಆದಿತ್ತು. ಸುಮಾರು 3 ದಿನಗಳ ಕಾಲ ಜಸ್ವಂತ್ ಒಬ್ಬನೇ ಸುಮಾರು 300 ಚೀನಿ ಯೋಧರನ್ನ ಹೊಡೆದುರುಳಿಸಿ ಅರುಣಾಚಲ ಪ್ರದೇಶದ ಒಳಗೆ ಅವರ್ಯಾರೂ ಬಾರದಂತೆ ತಡೆದಿದ್ದ. ತಾನು ಹೇಳಿದಂತೆ ತನ್ನ ಕೊನೆಯ ಉಸಿರು ಇರುವವರೆಗೂ ದೇಶಕ್ಕಾಗಿ ಹೋರಾಡಿದ್ದ. ಅಂದು ಜಸ್ವಂತರಿಂದಲೇ ಅರುಣಾಚಲ ಪ್ರದೇಶ ಉಳಿದಿದ್ದು.
ಅವರ ಸಾಹಸ ಮತ್ತು ಶೌರ್ಯದ ಪ್ರತೀಕವಾಗಿ ಮತ್ತು ಜಸ್ವಂತ್ರಿಗೆ ಗೌರವ ಸೂಚಕವಾಗಿ ಜಸ್ವಂತ್ ಗಡ್ ಪೋಸ್ಟ್ ಎಂಬ ಹೆಸರನ್ನ ಅವರು ಕಾರ್ಯನಿರ್ವಹಿಸಿದ ಸ್ಥಳಕ್ಕೆ ಇಡಲಾಯಿತು. ಅಲ್ಲಿಯೇ ಜಸ್ವಂತ್ ಸಿಂಗ್ ಮೆಮೋರಿಯಲ್ ಅನ್ನ ಸ್ಥಾಪಿಸಲಾಗುತ್ತದೆ. ಈ ಯುದ್ಧ ಮುಗಿದ ನಂತರ ಚೀನಿಯರು ಜಸ್ವಂತರ ತಲೆಯನ್ನ ಭಾರತಕ್ಕೆ ಹಿಂದಿರುಗಿಸ್ತಾರೆ. 300 ಚೀನಿ ಯೋಧರನ್ನ ಕೊಂದ ವೀರ ಭಾರತೀಯ ಯೋಧ ಎಂಬ ಹೆಸರು ಜಸ್ವಂತ್ರಿಗೆ ದೊರೆಯಿತು. ಜಸ್ವಂತರ ಕಂಚಿನ ಪ್ರತಿಮೆಯನ್ನ ಚೀನಿ ಸರ್ಕಾರ ಜಸ್ವಂತರ ಗೌರವ ಸೂಚಕವಾಗಿ ಭಾರತಕ್ಕೆ ನೀಡಿತು. ಈ ಪ್ರತಿಮೆಯನ್ನ ಜಸ್ವಂತ್ ಗಢ್ನಲ್ಲಿ ಇರಿಸಲಾಗಿದೆ. ಈ ಘಟನೆ ನಡೆದು 60 ವರ್ಷಗಳೇ ಕಳೆದರು ಇಂದಿಗೂ ಅರುಣಾಚಲ ಪ್ರದೇಶದಲ್ಲಿ ಜಸ್ವಂತರನ್ನ ದೇವರೆಂದೇ ಪೂಜಿಸಲಾಗುತ್ತದೆ. ಪ್ರತಿ ಮನೆ ಮನೆಯಲ್ಲೂ ಇವರ ಫೋಟೋ ಇದೆ. ಇವರ ಹುಟ್ಟುಹಬ್ಬದ ದಿನವನ್ನ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಸ್ಪಿರಿಟ್ ಆಫ್ ಎ ಸೋಲ್ಜರ್ ಎಂದು ಭಾವಿಸಿ ಅಲ್ಲಿನ ಜನರು ಈಗಲೂ ಜಸ್ವಂತರಿಗೆ ಪತ್ರಗಳನ್ನ ಬರೆದು ಅವರ ಮೆಮೋರಿಯಲ್ ಬಳಿ ಇರಿಸ್ತಾರೆ. ಅಲ್ಲಿರುವ ಜನರು ನಮ್ಮ ಊರನ್ನ ಈಗಲೂ ಜಸ್ವಂತ್ ಸಿಂಗ್ ಅವರೇ ರಕ್ಷಿಸುತ್ತಿದ್ದಾರೆ ಎಂದು ಬಲವಾಗಿ ನಂಬಿದ್ದಾರೆ. ಅನೇಕರು ತಮ್ಮ ಮಕ್ಕಳಿಗೆ ಜಸ್ವಂತ್ ಸಿಂಗ್ ಎಂದೇ ಹೆಸರಿಟ್ಟಿದ್ದಾರೆ. ಇದಾಗಿತ್ತು ಓರ್ವ ವೀರ ಯೋಧನ ಕತೆ. ತನ್ನ ದೇಶಕ್ಕಾಗಿ ಅಪ್ರತಿಮ ಸೇವೆಗೈದ ಜಸ್ವಂತ್ ಸಿಂಗ್ರಿಗೆ ನಮ್ಮದೊಂದು ಸಲಾಂ. ದೇಶವೇ ಮೊದಲು ಎಂಬ ಭಾವನೆ ಎಲ್ಲ ಭಾರತೀಯರಲ್ಲೂ ಬಂದರೆ ನಮ್ಮ ಭಾರತ ಮಾತೆ ಖಂಡಿತವಾಗಿಯೂ ಸುರಕ್ಷಿತವಾಗಿರುತ್ತಾಳೆ. ಹೌದು, ನಾನೊಬ್ಬ ಭಾರತೀಯ, ನನ್ನ ತಾಯ್ನಾಡಿಗಾಗಿ ನಾನೇನು ಬೇಕಾದರೂ ಮಾಡುತ್ತೇನೆ ಎಂಬ ನಿರ್ಧಾರ ನಾವು ತೆಗೆದುಕೊಂಡರೆ ಸಾಕು, ನಮ್ಮ ದೇಶ ಎಂತಹ ಶತ್ರುಗಳು ಬಂದರೂ ಸುಭದ್ರವಾಗಿಯೇ ಇರುತ್ತದೆ. ಜಸ್ವಂತ್ ಸಿಂಗ್ರ ಈ ಕತೆ ಎಲ್ಲರಿಗೂ ಸ್ಫೂರ್ತಿಯಾಗಲಿ. ಜೈ ಹಿಂದ್.